ಡೇ ಒನ್ ಆಕ್ಷನ್ ಅಲ್ಲಿ ಆರ್ ಸಿ ಬಿ ತಂಡ ಯಾರ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡಿದೆ? ನಿನ್ನೆಯ ದಿನ ಈ ಒಂದು ವಿಡಿಯೋನ ಮಾಡಬೇಕಾಗಿತ್ತು, ಹಲವಾರು ಕಾರಣಗಳಿಂದ ಮಾಡಲಿಕ್ಕಾಗಲಿಲ್ಲ. Tata I P L auction two thousand twenty five ಅಲ್ಲಿ ಡೇ ಒನ್ ನಲ್ಲಿ ಬಂದಿರುವ R C B players. Livingstone ಎಂಟು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ ಆರ್ ಸಿ ಬಿಗೆ ಸೇರ್ಪಡೆಯಾಗಿದ್ದಾರೆ. ಇವರು ಮುಂಚೆ ಪಂಜಾಬ್ ತಂಡದಲ್ಲಿ ಆಡ್ತಾ ಇದ್ದರು. ಫಿಲಿಪ್ ಸಾಲ್ಟ್ ಕಳೆದ ಬಾರಿ ಕೆಕೆಆರ್ ತಂಡದಲ್ಲಿ ಆಡ್ತಾ ಇದ್ದರು. ಈ ಬಾರಿ ಹನ್ನೊಂದು ಕೋಟಿ ಐವತ್ತು ಲಕ್ಷಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇವರನ್ನು ಖರೀದಿ ಮಾಡಿದೆ. ಜಿತೇಶ್ ಶರ್ಮಾ ಭಾರತೀಯ ಮೂಲದ ಆಟಗಾರರು. ಇವರು ಮುಂಚೆ ಪಂಜಾಬ್ ತಂಡದಲ್ಲಿ ಆಡ್ತಾ ಇದ್ದರು. ಈ ವರ್ಷ ಆರ್ ಸಿ ಬಿಗೆ ಹನ್ನೊಂದು ಕೋಟಿಗೆ ಬಂದಿದ್ದಾರೆ. ಜಾಶ್ ಹಜಲ್ವುಡ್ ಇವರು ಆರ್ ಸಿ ಬಿಯ ಮಾಜಿ ಆಟಗಾರ. ಕಳೆದ ಬಾರಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇವರ ಮೇಲೆ ಇಂಟ್ರೆಸ್ಟ್ ತೋರದೇ ಇರುವ ಕಾರಣ ಇವರು ಅನ್ಸೋಲ್ಡ್ ಆಗಿದ್ದರು. ಆದರೆ ಈ ಬಾರಿ ಹನ್ನೆರಡು ಕೋಟಿ ಐವತ್ತು ಲಕ್ಷಕ್ಕೆ ಆರ್ ಸಿ ಬಿ ಇವರನ್ನು ಸೇರಿಸಿಕೊಂಡಿದೆ. ನಿನ್ನೆಯ ಒಂದು ಆಕ್ಷನ್ನಲ್ಲಿ ಟೋಟಲ್ ಆಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನಲವತ್ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಆಟಗಾರರ ಮೇಲೆ ಸ್ಪೆಂಡ್ ಮಾಡಿದ್ದಾರೆ. ಇನ್ನು ಮೂವತ್ತೊಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷ ರಿಮೈನಿಂಗ್ ಉಳಿದಿರುವಂತಹ ಹಣ. ಇವತ್ತಿನ ದಿನ ಯಾರು ಆರ್ ಸಿ ಬಿ ತಂಡಕ್ಕೆ ಬರುತ್ತಾರೆ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.